ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಮತ್ತು Manipal Academy of Higher Education ಜಂಟಿ ಆಶ್ರಯದಲ್ಲಿ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಸಂಪುಟದ ಪರಿಷ್ಕೃತ ದ್ವಿತೀಯ ಮುದ್ರಣವನ್ನು ಮಾಹೆ ವಿಶ್ವವಿದ್ಯಾಲಯದ ಸಹಕುಲಾಧಿಪತಿ ಡಾಕ್ಟರ್ ಎಚ್ ಎಸ್ ಬಲ್ಲಾಳ್ ಬಿಡುಗಡೆ ಮಾಡಿದರು. ಉಡುಪಿಯ ಎಂಜಿಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ನಡೆದ ಸಮಾರಂಭದಲ್ಲಿ ಮಾತನಾಡಿದ ಅವರು, ಯುವ ಜನಾಂಗಕ್ಕೆ ಪ್ರೇರಣೆಯಾಗುವ ನಿಟ್ಟಿನಲ್ಲಿ ಗೋವಿಂದ ಪೈಗಳ ಸಾಹಿತ್ಯವನ್ನ ಈ ಮೂಲಕ ಪರಿಚಯಿಸಲಾಗುತ್ತಿದೆ. ಸಂಶೋಧನಾ ಕ್ಷೇತ್ರಕ್ಕೆ ಪ್ರೋತ್ಸಾಹ ನೀಡಲು ಮಾಹೆ ವಿಶ್ವವಿದ್ಯಾಲಯ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ, ಪ್ರಾದೇಶಿಕ ರಂಗಕಲೆಗಳ ಅಧ್ಯಯನ ಕೇಂದ್ರ, ಕನಕ ಅಧ್ಯಯನ ಪೀಠ ಹಾಗೂ ಯಕ್ಷಗಾನ ಕೇಂದ್ರವನ್ನ ವಿಶ್ವವಿದ್ಯಾಲಯ ನಡೆಸಿಕೊಂಡು ಬರುತ್ತಿದೆ. ಈ ಮೂಲಕ ಸಂಶೋಧನಾ ಚಟುವಟಿಕೆಗಳಿಗೆ ಪ್ರೇರಣೆ ನೀಡುತ್ತಿದೆ. ಈ ಗ್ರಂಥ ಬಿಡುಗಡೆಗೆ ಆರ್ಥಿಕ ನೆರವು ನೀಡಿದ ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ಅಭಿನಂದಿಸಿದ್ರು. ಈ ವೇಳೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಷ್ಟ್ರಕವಿ ಗೋವಿಂದ ಪೈ ಪ್ರಶಸ್ತಿಯನ್ನ ಹಿರಿಯ ವಿದ್ವಾಂಸ ಹಾಗೂ ಸಂಶೋಧಕರಾದ ನಾಡೋಜ ಡಾಕ್ಟರ್ ನಾಗರಾಜಯ್ಯ ಅವರಿಗೆ ನೀಡಲಾಯಿತು.
ನಮ್ಮ ಈ ಒಂದು ಸಂಸ್ಕೃತಿ ಕಲೆ ನಮ್ಮ ಯುವ ಜನಾಂಗಕ್ಕೆ ಯುವ ಜನಾಂಗಕ್ಕೆ ಅದರ ಪ್ರೇರಣೆ ಮಾಡಿ ಅವರ ಅವರಲ್ಲಿ ಅದರ ವಿಷಯ ಅರಿವು ಮೂಡಿಸಿ, ಉತ್ಸಾಹ ಮೂಡಿಸಿ ಪ್ರೋತ್ಸಾಹಿಸಿದ್ರೇ ನಮ್ಮ ಈ ಸಂಸ್ಕೃತಿ ಮತ್ತು ಕನ್ನಡ ಉಳಿಲಿಕ್ಕೆ ಸಾಧ್ಯ ಉಂಟು. ಅಂಥ ಒಂದು ಉದ್ದೇಶದಿಂದ ನಾವು ಎಂ ಜಿ ಎಮ್ನಲ್ಲಿರತಕ್ಕ ನಾಲ್ಕು ಕೇಂದ್ರಗಳನ್ನು, ಅದರಲ್ಲಿ ಒಂದು ಗೋವಿಂದ ಪೈ ಕೇಂದ್ರ, ಯಕ್ಷಗಾನ ಕೇಂದ್ರ ಮತ್ತು ಇನ್ನೊಂದು R R C regional resource centre ಮತ್ತು ಕನಕ ಪೀಠ, ಈ ನಾಲ್ಕನ್ನು ಕೂಡ ನಾವು ಮಾಹೆ ಅಡಿಗೆ ತಂದದ್ದು. ಯಾಕಂತ ಹೇಳಿದರೆ ಎಂ ಜಿ ಎಮ್ಮಲ್ಲಿ ಅಷ್ಟು ಹಣ ಸ್ವಲ್ಪ ಕೊರತೆ ಇದೆ, ಆದರೆ ಮಾಹೆಯಲ್ಲಿ ತೊಂದರೆ ಇಲ್ಲ. ಹಾಗಾಗಿ ಮತ್ತು ಅದು ಮಾತ್ರ ಅಲ್ಲ, ನಮ್ಮ ಈ ಮಕ್ಕಳಿಗೆ ಇಲೆಕ್ಟಿವ್ ಪೋಸ್ಟಿಂಗ್ಸ್, ಆಗ ಹೊಸ ಎಜುಕೇಷನ್ ಪಾಲಿಸಿ ಪ್ರಕಾರ ಇಲೆಕ್ಟಿವ್ ಪೋಸ್ಟಿಂಗ್ಸ್ ಎಲ್ಲ ಉಂಟು. ಅಂತಲ್ಲಿ ಭಾಳಷ್ಟು ಮಕ್ಕಳು ಈ ಒಂದು ಕಲೆಗಳಲ್ಲಿ, ಯಕ್ಷಗಾನ ಆಗಲಿ, ಗೋವಿಂದ ಪೈಗಳಲ್ಲಿ ಕೇಂದ್ರಗಳಲ್ಲಿ ಭಾಳಷ್ಟು ಪಿ ಎಚ್ ಡಿ ಇದನ್ನೆಲ್ಲ ಮಾಡಲಿಕ್ಕೆ ಓದಲಿಕ್ಕೆ ಬರಿ ಬರ್ತಾರೆ. ಅವರಿಗೆ ಕೂಡ ಒಂದು ಇದರಿಂದ ಭಾಳಷ್ಟು ಲಾಭ ಆಗ್ತದೆ. ಅಂಥ ಒಂದು ಉದ್ದೇಶದಿಂದ ನಾವು ಮಾಹೆಯವರು ಇದನ್ನು ಮಾಹೆಯ ಅಂಡಿ ಅಡಿಯಲ್ಲಿ ತಗೊಂಡು ಬಂದಿದ್ದೇವೆ ಮತ್ತು ಒಳ್ಳೆಯ ರೀತಿಯಲ್ಲಿ ನಡೀತಾ ಉಂಟು. ಅದಕ್ಕೆ ಒಂದು ಸಲಹಾ ಸಮಿತಿ ಆಗಬೇಕು. ಯಾಕಂದರೆ ನಾವು ಕೇಂದ್ರ ನಮಗೆ ಅಷ್ಟು ಎಕ್ಸ್ಪರ್ಟೀಸ್ ಇಲ್ಲ. ಅದಕ್ಕೆ ಎಕ್ಸ್ಪರ್ಟ್ ಇದ್ದಾರೆ ವಿವೇಕ್ ರೈ ಅವರನ್ನು ಈ ನಮ್ಮ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ ಅವರ ಸಮಿತಿ ಭಾಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ನಮ್ಮ ಈ ಎಲ್ಲ ಕೇಂದ್ರವನ್ನು ಭಾಳ.